ರಸ್ತೆ ದಾಟುತ್ತಿದ್ದ ಮಹಿಳೆಗೆ ಡಿಕ್ಕಿ ಹೊಡೆಯುವುದನ್ನು ತಪ್ಪಿಸಲು ಹೋಗಿ ಟೆಂಪೋ ಟ್ರಾವೆಲರ್ ನಡು ರಸ್ತೆಯಲ್ಲಿ ಪಲ್ಟಿಯಾದ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಅಳದಂಗಡಿಯಲ್ಲಿ ನಡೆದಿದೆ. ಗುರುವಾಯನಕೆರೆಯಿಂದ ಅಳದಂಗಡಿ ಕಡೆಗೆ ಟೆಂಪೋ ಟ್ರಾವೆಲರ್ ವೇಗವಾಗಿ ಬರುತ್ತಿತ್ತು. ಈ ವೇಳೆ ಏಕಾಏಕಿ ರಸ್ತೆ ದಾಟಲು ಮಹಿಳೆಯೊಬ್ಬರು ಯತ್ನಿಸಿದ್ದಾರೆ. ಆಗ ಮಹಿಳೆಗೆ ಡಿಕ್ಕಿ ಹೊಡೆಯುವುದನ್ನು ತಪ್ಪಿಸಲು ಟೆಂಪೋ ಟ್ರಾವೆಲರ್ ಡ್ರೈವರ್ ಯತ್ನಿಸಿದ್ದು, ಆದರೂ ಮಹಿಳೆಗೆ ಟೆಂಪೋ ಟ್ರಾವೆಲರ್ ತಾಗಿ ಮಹಿಳೆ ಬಿದ್ದಿದ್ದಾರೆ. ಯಾವುದೇ ಅಪಾಯವಿಲ್ಲದೆ ಪಾರಾಗಿದ್ದಾರೆ. ಆದರೆ ಟೆಂಪೋ ಟ್ರಾವೆಲರ್ ಮಾತ್ರ ಡಿವೈಡರ್ ದಾಟಿ ಮತ್ತೊಂದು ಭಾಗದ ರಸ್ತೆಗೆ ಹೋಗಿ ಬಿದ್ದಿದೆ. ಪರಿಣಾಮ ಟ್ರಾವೆಲರ್ ಚಾಲಕ ಸಹಿತ ಪ್ರಯಾಣಿಕರಿಗೆ ಗಾಯಗೊಂಡಿದ್ದಾರೆ. ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ.
ಅಜ್ಜಿ ಬರ್ತೇನೆ.
ಅರೆಗ್ ಅಂದಾಜು
ಪಾಪ.
ಕುಡೊಂಜಿ ಬರ್ತದೆ ಪಿಟ್ಟಿಲ್ಲ
ಐಕ್ಲ ಹೋಗಿದ್ದೀರಾ?
ಅಕ್ಕಲ ಕುಡೊಂಜಿ ತೀಟಿ ರಡ್ಡೆ ಇತ್ತಿಲ್ಲ.
ಕೊಡೆ.
ಅದೇ ಮಂಡೆಗೆ ತಾಗದೆ ಚೂರು ನೆತ್ತೆ ಗೊತ್ತು ನಾನು.
ಪಿರಾಟ ಹಾಕುದಿಲ್ಲ ಅಲ್ಲ, ಅಂಗಡಿ
ಹಾ, ಅಂದು ಅಂದ ಅಂದ ಸೀದಾ ಹೋದು ತಿರ್ತು ಹೋಗ್ಬೇಕು, ಸಿದ್ಧ ಹೋಗ್ಬೇಕು ಸೀದಾ.
ಅವಳ ಅಂಗಡಿ ಹೋಗ್ಬೇಕು. ಅಂತ ಯಾರು ಹಾಕದೇನೆ ನಾನು ಉಳ್ಳಾಯ ಹೋಗಿರ್ಲಿ, ನಾನು ಜನ ಹೋಗ್ತೀನಿ ಅಲ್ಪ.
ಪೆಟ್ಟಾಗಿದೆ, ಜನರಿಗೆ ಪೆಟ್ಟಾಗಿದೆ.
ಹಾ.